ಸೊ ಇದನ್ನೆಲ್ಲ ನೇಮ ನಿತ್ಯ ಇ- ಇರೋದು ತಾಯಿ ಕಡೆಯಿಂದ ಇರ್ತೈತೆ ರೀ, ತಾಯಿ ಮನೆ ಕಡೆಯಿಂದ. ಆದ್ರೆ ನಮ್ಮ ಅಜ್ಜಿ ಈಗ ತೀರ್ಕೊಂಡು ನಾಲ್ಕೈದು ವರ್ಷ ಆತ್ರಿ. ಮತ್ತು ಅವ್ರ ಸ್ಥಾನದಾಗ, ನಮ್ಮ ಅಜ್ಜಿ ಸ್ಥಾನದಾಗ ನಮ್ಮ ಅಮ್ಮ ನಿಂತ್ಕೊಂಡು ಮಾಡಾಕತ್ತಾರೆ ಈಗ ನಮ್ಮ ಲಾಲಾಗ. ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಇವತ್ತು ನೋಡ್ರಿ ಅಪಾರ್ಟ್ಮೆಂಟಿಂದೆಲ್ಲ ಕ್ಲೀನ್ ಮಾಡಾಕತ್ತೇನೆ ರೀ ನಾನು ಹೊರಗಡೆದು. ಸೊ ಮಧ್ಯಾಹ್ನ ಟೈಮ್ದಾಗ ಕೆಲಸ ಮುಗಿಸ್ಕೊಂಡು ಕುಂತಿದ್ದೆ, ಬೇಜಾರಾಗಿತ್ತು. ಮತ್ತು ನಮ್ಮ ಮನೆಯವ್ರಿಗೂ ಒಂಚೂರು ಮಲ್ಕೊಂಡಿದ್ರು, ಸುಸ್ತಾಗೈತೆ ಅಂತಂದು. ಮತ್ತು ಅವ್ರು ಮಲ್ಕೊಂಡಿದ್ಕೆ ಹೋಗ್ಲಿ ಬಿಡ, ಮತ್ತು ನಾನು ಒಂಚೂರು ಅಡ್ಡ ಆಗ್ಬೇಕಂದರೆ ಅದ್ರಾಗ ನೋಡಿದ್ರೆ ನಾವು ಒಂದು ಸ್ವಲ್ಪ ನೋಡ್ಕೊಂತನೇ ಇರ್ಬೇಕು ಹೊರಗಡೆ ಎಲ್ಲ. ಮತ್ತು ಹೊರಗಡೆ ಕುತ್ಕೊಂಡಿದ್ದೆ, ಎಲ್ಲ ಭಾಳ ಧೂಳು ಧೂಳು ಅನ್ಸಾಕತ್ತೈತ್ರಿ ಬಾಗಿಲ ಕಡೆ ಅಂತೂ ಸಿಕ್ಕಾಪಟ್ಟೆ ಒಂಥರ ಧೂಳಾಗಿತ್ತು. ಮತ್ತು ಅದನ್ನೆಲ್ಲ ಕಲ್ಲೆಲ್ಲ ತೊಳೆದ್ರಾತು ಪಾರ್ಕಿಂಗ್ ಎಲ್ಲ ಅಂತಂದು. ಮತ್ತು ಈಗ ಗ ನೀರು ಪ ಒಂದು ಕಡೆ ಪೈಪ್ ಐತ್ರಿ, ಅಲ್ಲೇ ನಳದ ಕಡೆ ಒಂದು ಪೈಪ್ ಆಮೇ ಇದು ಯಾವಾಗಲೂ ನಾವು ಅಲ್ಲೊಂದು ಪೈಪ್ ಹಚ್ಚಿ ಇಟ್ಟಿರ್ತೀವಿ, ಯಾಕಂದ್ರೆ ಗಿಡಕ್ಕೆ ನೀರು ಹಾಕಕ್ಕೆ ಬೇಕಲ್ರಿ. ಮತ್ತು ಅದು ಒಂಚೂರು ರೂಮ್ ಕಡೆನೂ ಬರ್ತೈತ್ರಿ, ಅದನ್ನ ತೊಗೊಂಡು ತೊಗೊಳ ತೊಳ್ಯಾಕತ್ತೇನೆ ರೀ. ಈಗ ಅಲ್ಲೇ ನಾ ಬಾಗಿಲ ಕಡೆ ಗಾಡಿನೇ ನಿಂತೈತ್ರಿ, ಅದು ಕೂಡ ಕ್ಲೀನಾಗಿ ತೊಳ್ಯಾಕತ್ತೇನೆ ರೀ. ಎಷ್ಟು ಆಗ್ತೈತಿ ಅಷ್ಟು ಮಾಡಾಕತ್ತೇನೆ ರೀ ನನ್ನ ಕೈಲಿ. ಈಗ ಇದಿಷ್ಟನ್ನು ತೊಳೆದು ಕ್ಲೀನ್ ಮಾಡಿದರೆ ಏನೋ ಮನೆ ಕಡೆ ಸ್ವಚ್ಛ ಇರ್ತೈತೆ ರೀ. ಇಲ್ಲಿಕರ ಭಾಳ ಅಂದ್ರೆ ಭಾಳ ಧೂಳು ರೀ. ಈ ಮೂಡು ಗಾಳಿ ಒಂದು ಬಂದೈತಿ ಬಂದೈತಿ ಮನೆಗೆ ಕಮ ಮನೀನೂ ಕಮಾರಾಗತ್ತೈತೆ ರೀ. ಇದು ಇದು ಅಂಗಣ ಅನ್ನೋದು ಕಮಾರಾಗತ್ತೆ ರೀ, ಆ ಥರ ಆಗತೈತೆ ರೀ. ಅದ್ರ ಸಂಬಂಧ ಮತ್ತು ಇದೊಂದು ಸ್ವಲ್ಪ ಪೈಪ್ ಹಿಡಿದು ತೊಳೆದ್ಬಿಟ್ರೆ ಕ್ಲೀನಾಗಿರ್ತೈತೆ ರೀ. ಮತ್ತು ಸಂಜೆ ಮುಂದೆ ನೋಡಿರಿ ನೀವು ಮದ ಅದ ಹಣೆ ಬರ್ರಿ, ಯಾಕಂದ್ರೆ ಇದು ಒಂದು ಸ್ವಲ್ಪ ನೀರು ಹಿಡಿದು ಬಿಡ್ತಾವೆ ರೀ ಕಲ್ಲು, ತಂಪು ತಂಪು ಅನ್ನಿಸ್ಬಿಡ್ತೈತೆ ರೀ. ತಂಪು ಅನ್ಸಿ ಅದೇ ಬೆಳ್ಳ ಬೆಳ್ಳಗೆ ಒಂಚೂರು ಉಪ್ಪಿನ ನೀರು ಗತೆ ಆಗ್ತೈತಲ್ಲ ರೀ. ಸೊ ಆ ಥರ ಆಗ್ಬಿಡ್ತೈತೆ ರೀ ಕಲ್ಲೆಲ್ಲ. ಇದನ್ನು ಮಾಡಿ ಮತ್ತು ಒಂದು ಕಡ್ಡಿ ಕಸಬರ್ಲಿಂತ್ರ ತೊಳೆದ್ಬಿಟ್ರೆ ಎಲ್ಲ ಅಗ್ಗಿರ್ಕೊಂಡು ಹೋಗ್ಬಿಡ್ತೈತೆ ರೀ. ಬಟ್ ನನಗೆ ಆಗ್ಲಿಲ್ಲರಪ್ಪ, ಇದೇ ಇಷ್ಟು ಪೈಪ್ ಹಿಡ್ದೆ ನಾನು, ಪೈಪ್ ಹಿಡಿದು ತೊಳ್ಯಾಕುಂತೆ ರೀ. ಯಾಕಂದ್ರೆ ಮಧ್ಯಾಹ್ನ ಟೈಮ್ದಾಗ ಅದೇ ನನಗೆ ಸುಸ್ತಾಗಿ ಕುತ್ಕೊಂಡಿದ್ದೆ ರೀ. ಮತ್ತು ಅಡ್ಡ ಆಗೋಕ್ಕಿಂತ ಮತ್ತು ಇದೊಂದು ಸ್ವಲ್ಪ ಕೆಲಸ ಏನಾರು ಆಕ್ಕೈತೆ ಬಿಡು ಅಂತಂದು ನಾನು ಇದನ್ನೊಂಚೂರು ಕೆಲಸ ಮಾಡ್ಕೊಂಡು ಆಗಂತೆ ರೀ. ಇದೊಂದು ಸ್ವಲ್ಪ ಕೆಲಸ ಮಾಡ್ಕೊಂಡು ಆಮೇಲೆ ಜಳಕ ನೀರು ನಡಿ ಅಂತಂದು ಆಮೇಲೆ ಮಾಡ್ಕೊಂಡ್ರಾತು ಉಳ್ಕಿದ್ದನ ಅಂತಂದು. ಈಗ ಇದಿಷ್ಟನ್ನು ನೋಡಿರಿ ತೊಳ್ಯಾಕತ್ತೀನಿ. ಇದನ್ನ ತೊಳೆದ್ರಂತೂ ಭಾಳ ಐತ್ರಿ, ಬಟ್ ಏನು ಮಾಡೋದು, ಎಲ್ಲ ತೊಳ್ಯಾಕಂತೂ ಆಗಂಗಿಲ್ಲ. ಈಗ ಅಂಗಳದ ಕಡೆ ಎಷ್ಟೈತಿ ಅಷ್ಟರ ಮಾಡ್ಕೊಂಡ್ರಾತು ಬಿಡು ಅಂತಂದು ನಾನು ಇದಿಷ್ಟಂತ್ರ ತೊಳ್ಯಾಕತ್ತೀನಿ ನೋಡಿರಿ. ನಮ್ಮದು ಡೈಲಿ ಕೆಲಸನೇ ಈ ಥರ ಇರ್ತೈತೆ ನೋಡಿರಿ. ಯಾಕಂದ್ರೆ ನಾವು ಎಷ್ಟು ನಾವು ಸ ಮನೇನ ಸ್ವಚ್ಛ ಇಟ್ಕೊತೀವಿ ಅಷ್ಟು ನಮಗಿದು ಅಪಾರ್ಟ್ಮೆಂಟ್ ಸ್ವಚ್ಛ ಇರ್ತೈತೆ ರೀ. ಇಲ್ಲಿಕ್ರ ಗಲೀಜು ಆಗ್ಬಿಡ್ತೈತಿ. ಯಾವಾಗಲೂ ನಾವು ಕ್ಲೀನಾಗೇ ಇಟ್ಕೋಬೇಕು, ಗಲೀಜಾಗಿ ಇಟ್ಕೋಬಾರ್ದು. ಒಂದು ಕಡೆ ಕೆಲಸ ಬಿದ್ರೂ ಕೂಡ ನಾವು ಎತ್ತಾಕೋಬೇಕು ರೀ. ಆ ಥರ ಇಲ್ಲಿ ಕೆಲಸ ಮಾಡ್ಕೋಬೇಕು. ಆಮೇಲೆ ಮ್ಯಾಲಿಂದಂತೂ ನಿಮ್ಗೆ ಗೊತ್ತೈತಲ್ಲ ರೀ, ಬೆಳಗ್ಗೆ ಜಲ್ದಿ ಏಳಬೇಕು ಹೋಗ್ಬೇಕು. ಈಗ ಎಂಟು ದಿನ ಆತ್ರಿ ನಾನು ಸರಿಯಾಗಿ ಮ್ಯಾಲಿನೂ ಹೊಂಟಿಲ್ಲ ರೀ ಕೆಲಸ ಮಾಡ್ಕೊಂಡು ಬರಾಕ. ನಮ್ಮ ಮನೆಯವ್ರು ಹೋಗಾಕತ್ತಾರ ಪಾಪ. ಯಾಕಂದ್ರೆ ನನಗೂ ಆಗವಲ್ದು ಏನಿಲ್ಲ ರೀ, ಮೊದ್ಲಿನ ಹಂಗೆ ಕೆಲಸನೂ ನೀಗವಲ್ದು ನನ್ನಿಂದ. ಈಗ ಎಷ್ಟು ಆಗ್ತೈತಲ್ಲ ಅಷ್ಟರ ನಾನು ಮಾಡಿದ್ರೆ ಅಂತಂದು ಬೆಳಗ್ಗೆ ನಂದು ಉಳ್ಕಿದ್ದನ್ನ ಕೆಲಸನಾರ ಮಾಡಿಕೊಂಡು ಚಹಾ ನೀರು ನಡಿ ಅಂತಂದು ಅದನ್ನು ಮಾಡಿಕೊಂಡು ಏಳು ಗಂಟೆಗೆ ಹೋಗ್ತೇನೆ ರೀ. ಈಗ ನೋಡಿರಿ ಬೋರ್ ಅಂತೂ ಬಂದ್ ಮಾಡಿದೆ, ತೊಳೆದಂತ್ರ ಆತ ಅಂಗಳ ಬೋರು ಬಂದ್ ಮಾಡಿದೆ. ಇದು ಸೊ ಇದನ್ನು ಇಷ್ಟು ಮಾಡ್ಕೊಂಡೆ, ಇದಿಷ್ಟು ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಂಡೆ. ರೆಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಟೆರೆಸ್ ಮ್ಯಾಗ ಜೋಳ ಆಮೇಲೆ ಆಲೂಗಡ್ಡೆ ಚಿಪ್ಸ್ ಮಾಡಿದರೆ ಅದು ಕೂಡ ನೋಡೋಕೆ ಹೋಗ್ಬೇಕು. ಅದು ನಿಮಗೂ ಅಪಾರ್ಟ್ಮೆಂಟಿಂದ ಟೆರೆಸ್ ಹೆಂಗೈತೆ ಅನ್ನೋದು ತೋರಿಸ್ತೀನಿ, ನೀವು ನೋಡಿರಿ ಫ್ರೆಂಡ್ಸ ಯಾವ ಥರ ನಮ್ಮ ಹುಬ್ಬಳ್ಳಿ ಎಲ್ಲ ಆಲ್ ಹುಬ್ಬಳ್ಳಿ ಯಾವ ಥರ ಕಾಣುತ್ತೆ ಅಂತಂದು. ಸೊ ಕ್ಲೀನಾಗಿತ್ತು ನೋಡಿರಿ, ಈ ಥರ ಕ್ಲೀನ್ ಆಗಿಬಿಡುತ್ತೆ ನಾವು ಪೈಪ್ ಹಚ್ಬಿಟ್ರೆ. ಎಷ್ಟು ಚಲೋ ಕಾಣಕತ್ತೈತೆ ನೋಡ್ರಿ ನೋಡೋಕ್ಕೆ, ಅಷ್ಟು ಹೊಟ್ಟೆ ತುಂಬ ಆಗತೈತಿ. ಅಷ್ಟು ಮಸ್ತ್ ಗಾಡಿ ಒಂದು ಒರೆಸ್ಬೇಕು ರೀ, ಆಮೇಲೆ ಒರೆಸ್ತೀನಿ, ಯಾಕಂದ್ರೆ ನೀರು ಇಳ್ಬೇಕಲ್ರಿ ಅದ್ರ ಸಂಬಂಧ. ಸೊ ಅಲ್ಲಿಂದ ಈಗ ಟೆರೆಸ್ ಮೇಲೆ ಹೋಗೋಣ ನೋಡ್ರಿ.
ನೋಡಿರಿ ಫ್ರೆಂಡ್ಸ, ಈಗ ನಾನು ಟೆರೆಸ್ಗೆ ಬಂದಿದ್ದೆ ರೀ. ಸೊ ಟೆರೆಸ್ ಹಂಗೈತೆ ನೋಡ್ರಿ ನಮ್ದು. ಸೊ ಇದೆ ನೋಡ್ರಿ, ಆಲ್ ಹುಬ್ಳಿ ಎಲ್ಲ ಕಾಣುತ್ತೆ ನೋಡ್ರಿ ಇದ್ರಾಗ ಟೆರೆಸ್ದಾಗ ನಿಂತ್ಕೊಂಡು. ಬಟ್ ರೀಲ್ಸ್ ಎಲ್ಲ ಮಾಡೋಕಂತರೂ ಸಖತ್ ಜಾಗ ರೀ. ನಾವು ಒಬ್ಬಳೇ ಏನು ಮಾಡ್ಬೇಕ್ರಿ, ಒಂದು ಕಡೆ ಟ್ರ್ಯಾಪ್ ಟ್ರೈಪ್ಯಾಡ್ ನೋಡಿದ್ರೆ ಮುರಿದು ಹೋಗೈತಿ, ಒಂದು ಕಡೆ ನಾನು ಎಷ್ಟೊತ್ನ್ಯಾಗ ನಾನು ವೀಡಿಯೋ ಮಾಡಿ. ಇದ್ರ ಟೆರೆಸ್ ಎದಕ್ಕೆ ಉಪಯೋಗ ಹೇಳ್ರಿ ನಮ್ಗೆ, ತೋರಿಸ್ತೀನಿ ನೋಡ್ರಿ. ಟೆಂಟಡಾವ್ ಶಾಂಡ್ಗಿ, ಜೋಳ, ಅಕ್ಕಿ ಅದನ್ನು ತೊಳೆದು ಹಾಕಿದ್ರೆ ಏನಾರ ಶಾಂಡ್ಗಿ ಮಾಡಕ್ಕೆ ಹಾಕಿದ್ರೆ ಅದಷ್ಟೇ ಇಡಕ್ಕೆ ಲಾಯಕ್ ರೀ ಟೆರೆಸ್ ನಮ್ಮಂಥವ್ರಿಗೆ.
ಇದು ನೋಡ್ರಿ ಇಲ್ಲೇ ಇದು ಹಾಕಿದ್ದೆ, ಏನಪ್ಪ ಇದು ಆಲೂಗಡ್ಡೆ ಚಿಪ್ಸ್ ಮಾಡಿದ್ದೆ. ಇದನ್ನು ಇನ್ನೂ ಒಣಗಿಲ್ರಿ, ಯಾಕಂದ್ರೆ ಒಂದು ಗಂಟೆ ತೊಗೊಂಡು ಬಂದು ಹಾಕೀನಿ ರೀ ನಾನು. ನಮ್ಮ ತಂಗಿ ಬಂದಿದ್ಲ, ಸೊ ನಮ್ಮ ಕಾಕಾದ ಇವತ್ತು ಮರಣೋತ್ತಾರ ಮಾಡ್ಸಕ್ಕಂತಂದು ಹೋಗಿದ್ಲು ನಮ್ಮ ತಂಗಿ. ಲೇಟ್ ಆಗಿಬಿಡ್ತ್ರೆ ಬಂದು ಸ್ವಲ್ಪ ಚಹಾ ಮಾಡಿ ಕೂತ್ಕೊಂಡ ಮಟ ಅಂದ್ರೆ ಮಾತಾಡ್ಕೊತ ಅದಕ್ಕೆ ಒಂದು ಗಂಟೆ ಬಂದು ಹಾಕಿದೆ. ಕಾಗಿ ಎಲ್ಲ ಎಷ್ಟು ಹರಡ್ಯಾವ ನೋಡ್ರಿ. ಜೋಳ ತೊಳೆದು ಹಾಕಿದ್ದೆ, ಜೋಳನೂ ಸಹಿತ ಒಂದು ಗಂಟೆ ತೊಗೊಂಡು ಬಂದು ಹಾಕೀನಿ, ಒಣಗಿಲ್ಲ, ನಾಳೆ ಒಣಗ್ತಾವ್ರಿ. ಹಾಕಿದ್ದೆ. ಹ್ಞೂ ಒಂದು ಜೋಳ ನೋಡ್ರಿ ಕಾಗಿ ಉಪ್ಪಂತೂ ಕರೆಕ್ಟಾಗೈತ್ರಿ, ಆದ್ರೆ ಒಣಗ್ಬೇಕು ಇವು. ಮಸ್ತ್ ಆಗ್ಯಾವ್ರಿ. ಸ್ವಲ್ಪ ಸ್ವಲ್ಪ ಖಡಕ್ ಆಗ್ಯಾವು ಹಂಗೆ ಲೈಟಾಗಿ. ಅಲ್ಲಿ ನೋಡ್ರಿ ಎರಡೆರಡು ಮೂರು ಮೂರು ಸೇರ್ಕೊಂಡವು. ಚಲೋ ಏನಿಲ್ಲ ರೀ, ಹಂಗೆ ಹಾಕಿ ಹೋಗ್ಬಿಟ್ಟೆ ಲೇಟ್ ಆಗಿದ್ದಕ್ಕೆ.
ಈಗ ಇಲ್ಲೇ ಬಿಟ್ಟು ಹೋಗೋಕ್ಕೂ ಸಂಕಟ, ಏನು ಮಾಡೋಕ್ಕೂ ಸಂಕಟ. ನೋಡ್ರಿ ಜೋಳ ಎಲ್ಲ ತೊಗೊಂಡು ಬಂದೆ. ಏನಪ್ಪ ಆಲೂಗಡ್ಡೆ ಅಲ್ಲೇ ಬಿಟ್ಟೆ ರೀ. ಬಿಟ್ಟು ಈಗ ಭಾಳ ತಾತ್ರಿ ಅಲ್ಲಿಂದ ಬಂದು ಎಲ್ಲ ತೆಗೆದಿಟ್ಟು ಆಮೇಲೆ ಕಸನೆಲ್ಲ ಮಾಡಿಕೊಂಡು ಎಲ್ಲ ಸ್ವಚ್ಛ ಮಾಡ್ಕೊಂಡು ಸೊ ಅಡುಗೆ ಮಾಡಕ್ಕಂತ ನಿಂತೇನೆ ರೀ. ಅಡುಗೆದು ನೋಡ್ರಿ ಇವತ್ತು ಇವತ್ತಿನ ಪಲ್ಯ ಬಂದ್ಬಿಟ್ಟು ಮೆಂತ್ಯ ಸೊಪ್ಪಿಂದ ಬೇಳೆ ಹಾಕಿ ಪಲ್ಯ ಮಾಡಾಕತ್ತೇನೆ ರೀ. ಅರೇ ಚಾ ಕುಡಿದ್ರೆ? ಚಾ ಕುಡಿದ್ರಿ, ಚಾ ಮಾಡಿದ್ದೆ, ಚಾ ಕೊಟ್ಟೆ. ಸೊ ಅಮ್ಮ ಬರಾಕತ್ತಾರ. ನಮ್ಮ ಕಾಕಂದು ಒಂಬತ್ತು ದಿವ್ಸದ ಸಮೀಪ ಬಂದೈತಲ್ರಿ, ಅದ್ರ ಸಂಬಂಧ ಅಲ್ಲಿ ಹೋಗೋ ಸ ಹೋಗೋ ಸಲುವಾಗಿ ಬ ಬರಾಕತ್ತಾರ ರೀ. ಇನ್ನೂ ಬಂದಿಲ್ಲ, ಇನ್ನೂ ಅರ್ಧ ತಾಸು ಒಳಗೆ ಬರ್ಬೋದು. ನೋಡ್ರಿ ಪಲ್ಯ ಬಂದ್ಬಿಟ್ಟು ಸೊ ಮೆಂತ್ಯ ಸೊಪ್ಪು ಹಾಕಿ ಬೇಳೆ ಪಲ್ಯ ಮಾಡಾಕತ್ತೇನೆ ರೀ. ಇದು ಸ್ವಲ್ಪ ಚಲೋತ್ನಂಗೆ ಕುದಿಸ್ಬೇಕ್ರಿ. ಇದು ಕಾ ಇದು ಹಸಿಮೆಣ್ಸಿನ್ಕಾಯಿ ಹಾಕೇನಿ ರೀ ಅದಕ್ಕೆ. ಇನ್ನೊಂದು ಸ್ವಲ್ಪ ಕುದಿಬೇಕು. ಸೊ ಭಾಳ ತಾತ್ರಿ ನಾನು ಪಲ್ಯಕ್ಕೆ ಇಟ್ಟಿದ್ದು. ಇಲ್ಲೊಂದು ಸ್ವಲ್ಪ ಸೊಪ್ಪು ಉಳ್ದೈತ್ರಿ, ಇದು ಏನಾರ ಪಚಡಿ ಏನಾರ ಮಾಡ್ಕೊಂಡು ತಿಂದ್ರೆ ಆಯ್ತು ಅಂತಂದು ಹಂಗೆ ತೆಗೆದಿಟ್ಟೇನಿ. ಸೊ ಉಳ್ಕಿದ್ದನ್ನ ಇಲ್ಲಿ ಹಾಕ್ಕೊಂಡೇನಿ. ಆಮೇಲೆ ಮೆಂತ್ಯ ಚಪಾತಿ ಮಾಡೋಕ್ಕೂ ಬರ್ತೈತ್ರಿ ಇದರಿಂದ. ನೋಡ್ರಿ ನಮ್ಮಮ್ಮ ಈಗ ಬಂದ್ರೆ. ಅಮ್ಮ ಆರಾಮದೇವ?
ಹ್ಞೂ ಆರಾಮದೇವ.
ಹ್ಞೂ ಮತ್ತೆ ಈಗ ಬಂದ್ರಿ. ಇದು ಸೀರೆ ಏನು ಸೀರೆ ಎಲ್ಲ ತೊಗೊಂಡು ಬಂದಾರ ಅಂತಂದು ತಿಳ್ಕೊಬೇಡ್ರಿ. ಇದು ಒಂಬತ್ತು ದಿವ್ಸಿಗೆ ನಮ್ಮ ಲಾಲಾಗ ಸೀರೆ ಕೊಡ್ಬೇಕಲ್ವ, ಹ್ಞೂ ತಾಯಿ ಕಡೆಯಿಂದ ಕೊಡ್ಬೇಕು. ಮಾತ್ರ ನಮ್ಮ ಅಜ್ಜಿ ಇಲ್ರಿ, ನಮ್ಮ ಅಜ್ಜಿ ತೀರ್ಕೊಂಡಾರ.
ಎರ್ದು
ಅವ್ರದ್ದು ಸ್ಥಾನದಾಗ ನಮ್ಮ ಅಮ್ಮ ನಿಂತ್ಕೊಂಡು ಈ ಸೀರೆದು ಕಾರ್ಯಕ್ರಮ ಮಾಡಾಕತ್ತಾಳ. ಕಾರ್ಯಕ್ರಮ ಅಂದ್ರೂ ಸೀರೆ ಉಡ್ಸ್ಬೇಕ್ರಿ, ಅಂದ್ರೆ ದಿವ್ಸಕ್ಕೆ.
ದಿವ್ಸಕ್ಕೆ ಎರ್ದು ಬಳಿ ಇಟ್ಟು ಬಸ್
ಹ್ಞೂ ಅಂದ್ರೆ ಇಬ್ರು ಅದಾರ ರೀ ಅವ್ರ ಅಕ್ಕ ತಂಗಿರು, ಅವ್ರಿಗಿಬ್ರಿಗೂ ನಮ್ಮ ಲಾಲಾಗ ಇನ್ನೊಬ್ಬ ಲಾಲಾಗ
ನಮ್ಮ ಕಾಕಾಗ ಎರಡು ಹೇಳ್ರಿ ಅಂತ.
ಇನ್ನೊಂದು ನಮ್ಮ ಲಾಲಾಗ ಒಂದು, ಆಮೇಲೆ ಇನ್ನೊಬ್ಬ ಲಾಲಾಗ ಒಂದು, ಇನ್ನೊಬ್ರು ಇಬ್ರಿಗೆ ಇದೊಂದು ಎರಡು ಸೀರೆ ತಂದಾರ್ರಿ ಅಮ್ಮನ ಕಡೆಯಿಂದ.
ದೊಡ್ಡ ಲಾಲಾಗ ಸಣ್ಣ ಲಾಲಾಗ ದೊಡ್ಡ ಲಾಲ.
ಹ್ಞೂ ದೊಡ್ಡ ಲಾಲ ಸಣ್ಣ ಲಾಲ ಇಬ್ರು ಲಾಲಾರು ಇದಾರ್ರಿ ಇದಾರ್ರಿ ನಮ್ಮ ಕಾಕಾಗ.
ಹ್ಞೂ ಇನ್ನು ದೇವ್ತೈತಿ ಭೀ.
ಅದಕ್ಕೆ ಎರಡು ಸೀರೆ ತಂದಾರ್ರಿ. ಇದು ನಾಳೆ ಇಲ್ದ ನಾಡ್ದ ಐತ್ರಿ ಒಂಬತ್ತು ದಿವಸ ಸಮೀಪ ಬಂತ. ಅದಕ್ಕೆ ಮತ್ತು ನಾಳೆನ ಎಲ್ಲರೂ ಬರಾಕತ್ತಾರ್ರಿ ಬೀಗರೆಲ್ಲ. ಆಮೇಲೆ ಕಡ್ಲಿ ಬಾಳೆಹಣ್ಣು ಎಲ್ಲ ತಂದಾರ. ಸೊ ಇದನ್ನೆಲ್ಲ ನೇಮ ನಿತ್ಯ ಇರೋದು ತಾಯಿ ಕಡೆಯಿಂದ ಇರ್ತೈತೆ ರೀ, ತಾಯಿ ಮನೆ ಕಡೆಯಿಂದ. ಆದ್ರೆ ನಮ್ಮ ಅಜ್ಜಿ ಈಗ ತೀರ್ಕೊಂಡು ನಾಲ್ಕೈದು ವರ್ಷ ಆತ್ರಿ. ಮತ್ತು ಅವ್ರ ಸ್ಥಾನದಾಗ ನಮ್ಮ ಅಜ್ಜಿ ಸ್ಥಾನದಾಗ ನಮ್ಮ ಅಮ್ಮ ನಿಂತ್ಕೊಂಡು ಮಾಡಾಕತ್ತಾರ ಈಗ ನಮ್ಮ ಲಾಲಾಗ.
ನೋಡಮ್ಮ, ಕಾಕ ತೀರ್ಕೊಂಡಿದ್ದು ಹೇಳಿದ್ದು ಯಾರು ನಂಬೋಲ್ರಿ.
ನಂಬಲ್ರಿ, ಆರಾಮ ಇದ್ನಲ್ರಿ.
ಹ್ಞೂ ಹ್ಞೂ ಅಲ್ಲ, ನೀವು ಸುಳ್ಳು ಹೇಳಾಕತ್ತೀರ ಅಲ್ಲ, ನಾ ಏನು ತೋರಿಸಿಲ್ಲಲ್ಲ ಅಲ್ಲೇ, ಅಲ್ಲೆಲ್ಲ ಹೆಂಗೆ ಮಾಡ್ಬೇಕು ಅದನ್ನೆಲ್ಲ ಸತ್ತಿದ್ದೇವೆಲ್ಲ.
ಆರಾಮಿದ್ದ ಮನುಷ್ಯಾಗ ಬರಂಗಿನೂ ಇಲ್ಲ, ಮಾಡಕ್ಕೆ ಬರಂಗಿಲ್ಲ ಅದು.
ಹಾಂ, ಒಂದು ಫೋಟೋ ತಕ್ಕೊಂಡೆ, ಆದರೂ ಅಕ್ಕ ಬೈದ್ಲು ಅದನ್ನೆಲ್ಲ ಮಾಡಬಾರ್ದು ಅಂತಂದು.
ಹೆದರ್ಬಾರ್ದಂದು
ಹ್ಞೂ ಬ ಹೆದರಿ ನಾನು ತೆಗೆದ್ಬಿಟ್ಟೆ ಅದನ್ನ ಇವತ್ತು.
ಮಂದಿಲಿ ನಡೆಯಂಗಿಲ್ಲ ಅವು.
ಹ್ಞೂ ಅಂಥವೆಲ್ಲ ನಾವು ಮಾಡಂಗೂ ಇಲ್ರಿ ತ ತೀರ್ಕೊಂಡಾಗ, ಯಾಕಂದ್ರೆ ನಮ್ದು ನೋವು ಭಾಳ ಇರ್ತೈತ್ರಿ, ಅದನ್ನೆಲ್ಲ ನಾವು ಮಾಡಂಗಿಲ್ಲ. ಸೊ ಅದ್ರ ಸಂಬಂಧ ಎಲ್ಲರೂ ಏ ನೀವು ಸುಳ್ಳು ಹೇಳಾಕತ್ತೀರಿ ಸುಳ್ಳು ಹೇಳಾಕತ್ತೀರಿ ಅಂತಂದು ಹೇಳಿ ಹೇಳಿದ್ರಮ್ಮ. ಸುಳ್ಳು ಯಾಕೆ ಹೇಳನ್ರಿ ನಾವು ಅಂತಂದು ಅಂದೆ.
ಸುಳ್ಳು ನಾ ಹೇಳಕ್ಕೆ ಏನೈತಿ, ಹೊಟ್ಟೆ ತುಂಬಿಬಿಡ್ತೀನಿ.
ಹ್ಞೂ ಸತ್ತಿದ್ದಕ್ಕೂ ಸುಳ್ಳು ಹೇಳ್ತಾರೆ ಅಂತಂದು ನಿಮಗೂ ಗೊತ್ತಾಗತ್ತೈತೆ ನೋಡ್ರಿ.
ಸುಳ್ಳು ಹೇಳಕ್ಕೆ ಸುಳ್ಳು ಹೇಳಕ್ಕೆ ಬರಂಗಿಲ್ಲ.
ಇದೇ ಸೀರೆ ಅಂದ್ರೆ ನಮ್ಮ ಕಾಕಾಗೆ ಇಬ್ಬರು ಹೆಂಡ್ರು ಇದ್ದಾರೆ ರೀ. ಸೊ ಅವ್ರಿಗೆ ಇಬ್ರಿಗೂ ಅಕ್ಕ ತಂಗಿ ಇದ್ದಾರೆ ರೀ.
ಹ್ಞೂ
ಅಕ್ಕ ತಂಗಿಗೂ ಎರಡು ಸೀರೆ ನಮ್ಮ ಅಮ್ಮನ ಕಡೆಯಿಂದ ಇಬ್ರಿಗೂ ನೇಮ ಮಾಡ್ಬೇಕು ರೀ ಎರ್ದು. ಆಮೇಲೆ ಸೀರೆ ಅವು ಮತ್ತು ನಲ್ವತ್ತು ದಿವ್ಸಕ್ಕೆ ಲಾಸ್ಟ್ ಆಕೈತ್ರಿ ನಮ್ದು. ನಲ್ವತ್ತು ದಿವ್ಸದ ಮಟ ಏನೋ ಒಂದು ವರ್ಷದ ತನಕ ಏನೋ ಉಟ್ಟು ಹರಿಬೇಕು ರೀ ಇದನ್ನ, ಹೊಳ್ಳ ಭಾಳ ಇದನ್ನ ಸೀರೆ ಉಟ್ಟು. ಹೌದಲ್ಲಮ್ಮ? ಇವು ಭಾಳ ಭಾಳ ನಿಯಮ ನಿತ್ಯ ಅದಾವ್ರಪ್ಪ.
ಹ್ಞೂ ಯಾರು ಊಟ ಹರಿತಾರ ಅವನ್ನ ಇಟ್ಕೊಂತಾಳೆ ಆಕೆ ಅಲ್ಲಿ ಹರಿ.
ಹ್ಞೂ ಈಗ ಬಳಿ ಒಂದು ತಂದಾರ್ರಿ, ಬಳಿ ಆಮೇಲೆ ಇವೆಲ್ಲ ಅದ ಅದ್ರಾಗ ಇದಾವೇನು ಇದು ಅಪ್ಪಂದೇನು ಇದು?
ಅದ್ರಾಗ ಅದಾವ ಬಳಿ ಅದಾವ ಇಲ್ಲಿ. ಹ್ಞೂ
ನಾವು ಅಪ್ಪಾಗ ಇಲ್ಲೇ ತಂದ್ರಿ. ಇರಲಿ ಬಿಡಮ್ಮ, ಇರಲಿ ಬಿಡು, ಇರಲಿ ಇರಲಿ ಬಿಡು.
ಇರಲ್ಲ.
ಇಷ್ಟೆಲ್ಲ ತಂದಾರ ನೋಡ್ರಿ. ಈಗ ಬಂದಾರ, ಟೈಮ್ ನೋಡ್ರಿ ಏಳುವರೆ ಮ್ಯಾಲೆ ಆಗೈತಿ. ಈಗ ಬಂದಾರ. ಈಗ ಮತ್ತೆ ನಾ ಅಲ್ಲಿ ಹೋಗ್ತಾರ ಏನು ಮಾಡ್ತಾರ ನೋಡ್ತೇನೆ, ನೋಡಿ ಇದು ಮಾಡ್ತೀನಿ. ಅಮ್ಮ ಒಂದು ಸ್ವಲ್ಪ ಊಟ ಮಾಡಿ, ಯಾವಾಗ ಊಟ ಮಾಡ್ತೇವೆ?
ಹ್ಞೂ ಒಲ್ಲಿ ಈಗ ಟೈಮ್ ಇಲ್ಲ ಇಲ್ಲ. ಈಗ ಬಂದು ಬರೋದ ಈಗ ಬಂದೆ. ಬಸ್ ಒಂದು ಲೇಟ್ ಆಗಿಬಿಟ್ರು ನಾವು.
ನಮ್ಮ ಮನೆಯವ್ರು ನೋಡ್ರಿ ಊಟ ಮಾಡಕತ್ತಾರ. ನಾನು ಆಗಲ್ಲೇನೋ ಊಟ ಮಾಡ್ಕೊಂಡು ಬಿಟ್ಟರೆ ನಮ್ಮಮ್ಮ ಬಂದಮೇಲೆ. ಸೊ ಅಮ್ಮನೂ ಹೋದರು. ಈಗ ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ರೀ. ಈಗ ಊಟ ಮಾಡಕತ್ತಾರ ರೀ. ಊಟ ಮಾಡಕತ್ತೀರಿ? ಲೇಟ್ ಆಗಿತ್ತು ರೀ ಅವ್ರದ್ದು. ಹಾಸ್ಟೆಲ್ದಾಗ ಕೆಲಸನೂ ಇರ್ತಾವ್ರಿ. ಸೊ ಅಲ್ಲಿದು ಇಲ್ಲಿದಂದ್ರೆ ಒಂಚೂರು ಲೇಟ್ ಆಗಿಬಿಡ್ತಾವ್ರಿ ಊಟ ಮಾಡ್ದೆ. ನಾನು ಅಮ್ಮ ಒಬ್ರು ಆಗ್ತಾರಂತಂದು ಊಟ ಮಾಡ್ಕೊಂಡ್ಬಿಟ್ಟೆ. ಈಗ ಇವರು ಒಬ್ರು ಆಗ್ಯಾರ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ಈ ವಿಡಿಯೋ ಎಂಡ್ ಮಾಡಾಕತ್ತೀನಿ ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ please like and share comment ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಅಮ್ಮ ಬೆಳಿಗ್ಗೆ ಹೋಗಂತಂದು ಹೇಳಿದೆ ರೀ, ಬಟ್ ಬೆಳಿಗ್ಗೆ ಹೋಗಾಕ ನಮ್ಮ ತಂಗಿ ಮಗಳು ಅಳಾಕತ್ತಿದ್ಲಂತ್ರೆ. ಅದ್ರ ಸಂಬಂಧ ಮತ್ತು ಹೋದ್ರಿ. ಮತ್ತು ಹೋಗುವ ಮತ್ತು ನಾ ಅಲ್ಲಿನ ಕೆಲಸ ಎಲ್ಲ ಇರ್ತಾವ್ರಿ, ಮತ್ತು ಎಲ್ಲ ಸಜ್ಜು ಮಾಡ್ಕೋಬೇಕಲ್ಲ ಅಲ್ಲಿದು ಎಲ್ಲ. ನಾನು ನಾಳೆ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂತ ಮಾಡೇನಿ. ನೋಡ್ಬೇಕು ಈ ಕೆಲಸ ಯಾವಾಗ ಮುಗಿತಾವೆ. ಅರ್ಬಿ ಅಂತೂ ಜಗ್ಗಿದವು ಒಗ್ಯಾಣ, ನೋಡಿಕೊಂಡು ಯಾವಾಗ ಆಗ್ತೈತೆ ಅವಾಗ ಹೋಗ್ತೇನೆ ರೀ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಹೇಳ್ರಿ, ಬಾಯ್ ಹೇಳ್ರಿ, ಬಾಯ್ ಕಣ.
ಯಾಕೆ ಇಷ್ಟ ಬರಾಕತ್ತಿದ್ದ ಒಂದು ದೊಡ್ಡ ವಿಷಯ ಆಗೈತೆ ರೀ. ಓಕೆ, ಬಾಯ್ ಫ್ರೆಂಡ್ಸ್, ಎಲ್ರಿಗೂ good night, take care, sweet dreams friends.